ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ನಾವು ಸೋಷಿಯಲ್ ಮೀಡಿಯಾ ಮೂಲಕ ಏನೇ ಒಂದು ನಮ್ಮ ಸುತ್ತಮುತ್ತಲಿನ ಪ್ರಾಬ್ಲಮ್ಸ್ಗಳನ್ನ ಅದನ್ನು ತೋರಿಸ್ತಿಲ್ಲ, ಅಯ್ಯೋ ನಮ್ಮೂರು ಬಿಡಪ್ಪ ಹಂಗೆಲ್ಲ ತೋರಿಸ್ಬಾರ್ದು ಅಂತ ಅಂದಾಗ ಆಲ್ಮೋಸ್ಟು ಪರಿಸ್ಥಿತಿ ಹಾಳಾಗ್ತಾ ಹೋಗುತ್ತೆ. ಸೊ ನೋಡಿ, ನಾನು ಲಾಸ್ಟ್ ಟೈಮು ಇಲ್ಲಿ ತುಂಬ ಕಸ ಎಲ್ಲ ಹಾಕ್ತಾ ಇದ್ದಾರೆ ಅಂತೆಲ್ಲ ಹಾಕಿದ್ದೆ ವಿಡಿಯೋ. ನೋಡಿ, ಇವಾಗ ಯಾರು ಕಸ ಹಾಕ್ತಾ ಇಲ್ಲ, ಮತ್ತು ಕ್ಲೀನ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಕೆಲಸದ ವರ್ಗದವರು ಇದನ್ನು ರೆಡಿ ಅಂದರೆ ಸರಿ ಮಾಡಿದ್ದಾರೆ. ಸೊ ನೀವು ಹಾಗೆ ಸ್ನೇಹಿತರೆ, ನಿಮ್ಮ ಮನೆಯ ಸುತ್ತಮುತ್ತಲಿನ ಅಥವಾ ನಿಮ್ಮ ಗ್ರಾಮ, ನಿಮ್ಮ ಊರ್ದು ಏನೇ ಒಂದು ಪ್ರಾಬ್ಲಮ್ಸ್ ಇದ್ರೂ ಅಧಿಕಾರಿಗಳಿಗೆ ಬಕೆಟ್ ಹಿಡಿಯೋದು, ಏ ನಮ್ಮವರು, ನಮ್ಮ ಧರ್ಮ, ನಮ್ಮ ಜಾತಿ ಅಥವಾ ನಮ್ಮ ರಾಜಕೀಯದವರು ಅಂತೆಲ್ಲ ಇದು ಮಾಡಬಾರ್ದು. ಕೆಲವೊಂದನ್ನ ಸೋಷಿಯಲ್ ಮೀಡಿಯಾ ಮೂಲಕ ನಾವು ತೋರಿಸ್ತಾ ಹೋಗ್ಬೇಕು. ನೋಡಿ, ಇವಾಗ ಕ್ಲೀನಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ thank you. ಮತ್ತು ಇಲ್ಲೆಲ್ಲ ಕಸ ಹಾಕಬೇಡಿ. Thank you so much.